ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಕೂಡ ಕೇಳ್ತಾ ಇದ್ರಿ ಈ ಒಂದು ರೈತರ ಸಾಲ ಮನ್ನಾ ಏನು 2ರಿಂದ 3 ವಿಡಿಯೋಗಳನ್ನು ನಾವು ಮಾಡಿದ್ವಿ ಕಳೆದ ಒಂದು ದಿನಗಳಲ್ಲಿ. ಆ ಒಂದು ಕಳೆದ ದಿನಗಳಲ್ಲಿ ಮಾಡಿದಂತಹ ಒಂದು ವಿಡಿಯೋ ಬಗ್ಗೆ ತುಂಬ ಜನ ಇಲ್ಲಿ ಕಾಮೆಂಟನ್ನು ಕೂಡ ಮಾಡ್ತಾಯಿದ್ರಿ. ಅದನ್ನು ಆ ಒಂದು ವಿಡಿಯೋಗಳನ್ನು ಇನ್ನೂ ಕೂಡ ಈಗ ನೋಡ್ತಾನೂ ಕೂಡ ಇದ್ರಿ. ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ಇಲ್ಲಿ ಏನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಅಪ್ಡೇಟ್ಗಳನ್ನು ನಿಮಗೆ ಆದಷ್ಟು ಬೇಗ ಸಿಗಬೇಕು ಅಂತ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಬನ್ನಿ, ಈಗ ಇತ್ತೀಚೆಗೆ ನಡೆದಂತಹ ಒಂದು ಬೆಳಗಾವಿ ಒಂದು ಅಧಿವೇಶನ ಏನು ಹಿಂದೆ ನಡೀತು, ಆ ಒಂದು ಅಧಿವೇಶನದಲ್ಲಿ ರೈತರ ಒಂದು ಸಾಲ ಮನ್ನಾ ಮಾಡಬೇಕು ಅಂತ ಇಲ್ಲಿ ನಾವು ಕೇಳ್ತೀವಿ ಅಂತ ಇಲ್ಲಿ ಆಪೋಸಿಷನ್ ಪಾರ್ಟಿಯವರು ಹೇಳಿದರು. ಅದಕ್ಕಾಗಿ ನಮ್ಮ ಒಂದು ಸಿದ್ದು ಸರ್ಕಾರ ಅಥವಾ ಸಿದ್ದರಾಮಯ್ಯ ಸರ್ ಅವರು ಏನು ರೈತರ ಒಂದು ಸಾಲ ಮನ್ನಾ ಮಾಡೋದಕ್ಕೆ ಏನೇನಪ್ಪ ಹೇಳಿದರು ಅಂತ ಅಂದರೆ, ಸಾಲ ಮನ್ನಾವನ್ನು ಮಾಡೋದಕ್ಕೆ ಆಗೋದಿಲ್ಲ, ಆದರೆ ಅವರೇನಾದರೂ ಅವರ ಒಂದು ಸಾಲವನ್ನು ಕರೆಕ್ಟಾಗಿ ಟೈಮ್ಗೆ ಕಟ್ಟಿದ್ರಿ ಅಂತಂದರೆ ಅವರ ಒಂದು ಬಡ್ಡಿಯನ್ನು ನಾವು ಮನ್ನಾ ಮಾಡ್ತೇವೆ ಅಂತ ಇಲ್ಲಿ ಹೇಳಿದರು. ಅದರ ಬಗ್ಗೆ ಇಲ್ಲಿ ಮಾಹಿತಿಗಳನ್ನು ಕೊಡ್ತೇನೆ, ಸಂಪೂರ್ಣವಾಗಿ ಈಗ ನೋಡ್ಕೊಳ್ತಾ ಹೋಗೋಣ ಬನ್ನಿ. ಈಗ ನೋಡಿ, ಈಗಾಗಲೇ ಇಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದೆ. ರಾಜ್ಯದಲ್ಲಿ ರೈತರ ಒಂದು ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಬ್ಯಾಂಕುಗಳಲ್ಲಿ ಇರ್ತಕ್ಕಂಥ ಒಂದು ರೈತರ ಬಡ್ಡಿ ಮನ್ನಾ ಮಾಡುವುದಾಗಿ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ನಾನು ಈಗಾಗಲೇ ಹೇಳಿದೆ, ನೀವೇನಾದರೂ ನಿಮ್ಮ ಒಂದು ಸಾಲವನ್ನು ಕರೆಕ್ಟಾಗಿ ಇನ್ ಟೈಮ್ಗೆ ಪಾವತಿ ಮಾಡಿದರೆ, ಇನ್ ಟೈಮ್ಗೆ ಪಾವತಿಯನ್ನು ಮಾಡಿದರೆ ನಿಮ್ಮ ಒಂದು ಬಡ್ಡಿಯನ್ನು ಮನ್ನಾ ಮಾಡ್ತೇವೆ ಅಂತೇಳಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಚಳಿಗಾಲ ಅಧಿವೇಶನದಲ್ಲಿ ಏನು ಕೊನೆ ದಿನವಾದ ಇಲ್ಲಿ ಈ ಒಂದು ಮಾಹಿತಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಬಡ್ಡಿ ಟೋಟಲ್ ಆಗಿ 300 ಕೋಟಿಯಷ್ಟು ಇರಬಹುದು, ಅದನ್ನು ಮನ್ನಾ ಮಾಡ್ತೇವೆ. ಆದರೆ ಇಲ್ಲಿ ಮುಖ್ಯಮಂತ್ರಿ ಏನಪ್ಪ ತಿಳಿಸಿದ್ದಾರೆ ಅಂತಂದರೆ, ಈ ಒಂದು ಬಡ್ಡಿಯನ್ನು ನೀವು ಕರೆಕ್ಟಾಗಿ ಪಾವತಿಯನ್ನು ಮಾಡಬೇಕು. 300 ಕೋಟಿ ಹಣ ಏನಿದೆ ಇಷ್ಟು ಟೋಟಲಾಗಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ರೈತರ ಒಂದು ಮಾಹಿತಿ ಇದು. ಅಂದರೆ ಇಷ್ಟು ಜನ ಇಲ್ಲಿ ಇಷ್ಟು 300 ಕೋಟಿ ಇಲ್ಲಿ ಬಡ್ಡಿ ಬಂದಿರತಕ್ಕಂಥದ್ದು. ಇಷ್ಟು ಬಡ್ಡಿಯನ್ನು ನೀವು ಕರೆಕ್ಟಾಗಿ ಟೈಮ್ಗೆ ನೀವು ಪೇಮೆಂಟನ್ನು ಮಾಡಿದ್ರಿ ಅಂತಂದರೆ, ನಿಮ್ಮ ಒಂದು ಸಾಲವನ್ನು ಪೇಮೆಂಟ್ ಮಾಡ್ಕೊಂಡ್ರಿ ಅಂತಂದರೆ ಆ ಒಂದು ಬಡ್ಡಿಯನ್ನು ನಾವು ಮನ್ನಾ ಮಾಡ್ತೇವೆ. 300 ಕೋಟಿ ರೂಪಾಯಿಯಷ್ಟು ಬಡ್ಡಿಯನ್ನು ಮನ್ನಾ ಮಾಡ್ತೇವೆ ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಇನ್ನೂ ಹೆಚ್ಚಿನದಾಗಿ ಇದರ ಬಗ್ಗೆ ಸಾಲ ಮನ್ನಾ ಬಿಟ್ಟು ನೆಕ್ಸ್ಟು ಇನ್ನೂ ಹೆಚ್ಚಿನದಾಗಿ ರೈತರಿಗೆ ಸಂಬಂಧಪಟ್ಟಂತೆ ಯೋಜನೆಗಳನ್ನು ನೋಡೋದಾದರೆ, ನಿಮಗೆ ಇಲ್ಲಿ ಇನ್ನೂ ಇಂಪಾರ್ಟೆಂಟಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯಿಂದ 2000 ಹಣ ಏನು ಬರ್ತದೆ, ಆ ಒಂದು 2000 ಹಣದ ಒಂದು 19ನೇ ಒಂದು ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ರಿ. ಇತ್ತೀಚೆಗೆ ಫೆಬ್ರವರಿ ಎಂಡ್ಗೆ ಒಂದು ಕಂತಿನ ಒಂದು ಹಣ ಬಂದಿದೆ. ಟೋಟಲಾಗಿ 4 ತಿಂಗಳಿಗೆ ಅಥವಾ ಈ 3 ತಿಂಗಳಿಗೆ ಒಂದು ಸಾರಿ ಇಲ್ಲಿ 2000 ರೂಪಾಯಿ ಒಂದು ಹಣ ಬರ್ತದೆ. ಈಗಾಗಲೇ ನವೆಂಬರ್ನಲ್ಲಿ ಬಂದಿತ್ತು. ನೆಕ್ಸ್ಟ್ ಇಲ್ಲಿ ಫೆಬ್ರವರಿ ಇಲ್ಲ ಅಂತಂದರೆ ಮಾರ್ಚ್ನಲ್ಲಿ ಬರುವಂಥ ಒಂದು ಸಾಧ್ಯತೆಗಳು ಇಲ್ಲಿ ಇರ್ತವೆ ಅಂತ ಇಲ್ಲಿ ಹೇಳ್ತಾ, ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಲೇ ಅವರು ಕೂಡ ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.